ನಿಲ್ಲೆ ನಿಲ್ಲೆ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಮಾರಿ. ನಾನೊಳ್ಳೆ ಹುಡುಗ ಅಲ್ವಾ, ನಾನೋಸಿ ಚೆನ್ನಾಗಿಲ್ವಾ, Bulbulmathadakilwa. ನಿಲ್ಲೆ ನಿಲ್ಲೆ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಮಾರಿ. ನಾನೊಳ್ಳೆ ಹುಡುಗ ಅಲ್ವಾ, ನಾನು ನೋಡೋಕೆ ಸಂದಾಗಿಲ್ವಾ, ನಾನು ಪ್ರೀತಿ ಮಾಡೋಕ್ಕಿಲ್ವಾ, Bulbulmathadakilwa. ನಿಲ್ಲೆ ನಿಲ್ಲೆ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಮಾರಿ. ಅಕ್ಕಂಗೆ ಕೂಲ್ ಡ್ರಿಂಕ್ಸ್ ಕೊಡಲ್ಲ, ಮಸ್ಕ ಹೊಡಿಬೇಡ ಹೋಗಲ್ಲ. ಅಣ್ಣ ಬೇಜಾನ್ ಇಂಟೆಲಿಜೆಂಟು ನಿನಗೆ ಗೊತ್ತೇನೋ? ಜ್ಞಾನಪೀಠ ವೈಟಿಗೆ ಅಂತೆ ತಗೊಳ್ಳೋದಿಲ್ವೇನೋ? ಪ್ರಳಯ ಮೊನ್ನೆ ಮುಂದುಳಿತು ತಾನೇ, ಹಾಗಾದರೆ ಕಾಟ ತಪ್ಪಿತ್ತು ತಾನೇ. ಮುಟ್ಲ ಒಮ್ಮೆ ಈ ಡಿಂಪಲ್ ಕೆನ್ನೆ, ಬರ್ತಾರೆ ಡ್ಯಾಡಿ ನೋಡು ಇಟ್ಕೊಂಡು ದೊಣ್ಣೆ. ನಿನ್ನ ಅಪ್ಪ ನನ್ನ ಮಾವ, ನಿನ್ನ ಅತ್ತೆ ನನ್ನ ಅವ್ವ, ಹೀಗಾದ್ರೆ ಚಂದ ಅಲ್ವಾ, Bulbulmathadakilwa, Bulbulmathadakilwa. ಅತ್ತೆಯನ್ನ ಸೈಕಲ್ ಬೇಕಾಗಿಲ್ಲ ಹೋಗಲ್ ಜೈಲಲ್. ಮೈಸೂರು ಅರಸ ವಂಶ ನಂದು ತುಂಬ ಸ್ಟ್ಯಾಂಡರ್ಡ್. ನಿನ್ನ ಹೆಸರಲ್ಲಿ ಉಂಟಾ ಹೇಳು ಪ್ಯಾಲೇಸ್ ಒಂದೇ ಎರಡು. ನಂಬು ನನ್ನ ನಿನ್ನ ರಾಮ, ನಂಬಿದ್ರೆ ನನಗೆ ವನವಾಸ ಕಾಯಂ. ಅರುಣೆ ನಿಂಗೆ ಕರುಣೆ ಇಲ್ಲವೇ ಬೆರಳು ಕೊಟ್ಟರೆ ಜೋಡಿನೇ ನನಗೂ ನಗುವೆ. ನನ್ನ ಕನ್ನಡ ಹುಡುಗ ಅಲ್ವಾ, ನನ್ನ ಮನಸ್ಸು ಬೆಣ್ಣೆ ಅಲ್ವಾ, ನನ್ನ ಮ್ಯಾಲೆ ಇಷ್ಟ ಇಲ್ವಾ, Bulbulmathadakilwa, Bulbulmathadakilwa. ನಿಲ್ಲೆ ನಿಲ್ಲೆ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಮಾರಿ. ನಾನೊಳ್ಳೆ ಹುಡುಗ ಅಲ್ವಾ, ನಾನು ನೋಡೋಕೆ ಚಂದಾಗಿಲ್ವಾ, ನನ್ನ ಪ್ರೀತಿ ಮಾಡೋಕ್ಕಿಲ್ವಾ, Bulbulmathadakilwa, Bulbulmathadakilwa. ನಿಲ್ಲೆ ನಿಲ್ಲೆ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಮಾರಿ. ನಾನು ಒಳ್ಳೆ ಹುಡುಗ ಅಲ್ವಾ? ನಾನು ನೋಡೋಕೆ ಚಂದಾಗಿಲ್ವಾ? ನನ್ನ ಪ್ರೀತಿ ಮಾಡಕ್ಕಿಲ್ವಾ? ಬುಲ್ ಬುಲ್ ಮಾತಾಡಕ್ಕಿಲ್ವಾ? ಬುಲ್ ಬುಲ್ ಮಾತಾಡಕ್ಕಿಲ್ವಾ? ನಿಲ್ಲೆ ನಿಲ್ಲೆ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಮಾರಿ. ನಿಲ್ಲೆ ನಿಲ್ಲೆ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಮಾರಿ. Bulbulmathadakilwa? ಬುಲ್ ಬುಲ್ ನನ್ನ ಪ್ರೀತಿ ಮಾಡಲ್ವಾ? Thank you.